ಬಾಲನ್ಯಾಯ ಮಕ್ಕಳ ರಕ್ಷಣೆ ಮತ್ತು ಆರೈಕೆ ಕಾಯಿದೆ ಎರಡು ಸಾವಿರರ ಸಂಪೂರ್ಣ ವಿವರಣೆ. ಭಾರತದಲ್ಲಿ ಮಕ್ಕಳ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಅವರಿಗೆ ವಿಶೇಷ ರಕ್ಷಣೆ ಒದಗಿಸಲು ಜಾರಿಗೆ ತಂದ ಪ್ರಮುಖ ಕಾಯ್ದೆಗಳಲ್ಲಿ ಬಾಲನ್ಯಾಯ ಮಕ್ಕಳ ರಕ್ಷಣೆ ಮತ್ತು ಆರೈಕೆ ಕಾಯಿದೆ ಎರಡು ಸಾವಿರ Juvenile Justice Care and Protection of Children Act ಎರಡು ಸಾವಿರ ಪ್ರಮುಖವಾಗಿದೆ. ಈ ಕಾಯಿದೆಯ ಮುಖ್ಯ ಉದ್ದೇಶವು ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳು, ಬಾಲಾಪರಾಧಿಗಳು ಮತ್ತು ರಕ್ಷಣೆ ಹಾಗೂ ಆರೈಕೆ ಅಗತ್ಯವಿರುವ ಮಕ್ಕಳ ಕಲ್ಯಾಣವನ್ನು ಖಚಿತಪಡಿಸುವುದು. ಈ ಕಾಯಿದೆಯ ಪ್ರಮುಖ ಅಂಶಗಳು ಈ ಕೆಳಗಿನಂತಿವೆ. ಒಂದು. ಕಾಯಿದೆಯ ಪ್ರಮುಖ ಉದ್ದೇಶಗಳು. ಮಕ್ಕಳ ಹಕ್ಕುಗಳ ರಕ್ಷಣೆ, ಮಕ್ಕಳಿಗೆ ಶಿಕ್ಷೆ ನೀಡುವುದಕ್ಕಿಂತ ಹೆಚ್ಚಾಗಿ ಅವರ ಪುನರ್ವಸತಿ ಮತ್ತು ಸಮಾಜಕ್ಕೆ ಮರುಸೇರ್ಪಡೆಗೆ ಒತ್ತು ನೀಡುವುದು. ವಿಶೇಷ ನ್ಯಾಯಾಲಯಗಳ ರಚನೆ, ಮಕ್ಕಳ ಪ್ರಕರಣಗಳನ್ನು ನಿರ್ವಹಿಸಲು ಪ್ರತ್ಯೇಕ ಮಂಡಳಿಗಳು ಮತ್ತು ಸಮಿತಿಗಳನ್ನು ಸ್ಥಾಪಿಸುವುದು. ಬಾಲಾಪರಾಧಿಗಳ ಸುಧಾರಣೆ, ಕಾನೂನು ಉಲ್ಲಂಘಿಸಿದ ಮಕ್ಕಳನ್ನು ಕ್ರಿಮಿನಲ್ಗಳೆಂದು ಪರಿಗಣಿಸದೆ ಅವರನ್ನು ಸುಧಾರಣಾ ಪ್ರಕ್ರಿಯೆಗೆ ಒಳಪಡಿಸುವುದು. ಅನಾಥ ಮತ್ತು ರಕ್ಷಣೆ ಇಲ್ಲದ ಮಕ್ಕಳ ಆರೈಕೆ, ಅನಾಥರು, ಪರಿತ್ಯಕ್ತರು ಹಾಗೂ ದುರ್ಬಳಕೆಗೆ ಒಳಗಾದ ಮಕ್ಕಳಿಗೆ ಸುರಕ್ಷಿತ ವಾತಾವರಣ ಮತ್ತು ರಕ್ಷಣೆ ಒದಗಿಸುವುದು. ಎರಡು. ಕಾಯಿದೆಯ ಪ್ರಮುಖ ವರ್ಗಗಳು. ಈ ಕಾಯಿದೆ ಮಕ್ಕಳನ್ನು ಎರಡು ಮುಖ್ಯ ವರ್ಗಗಳಾಗಿ ವಿಂಗಡಿಸುತ್ತದೆ. ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳು, Juvenile in conflict with law, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು. ಅವರು ಯಾವುದೇ ಅಪರಾಧವನ್ನು ಎಸಗಿದ್ದಾರೆ ಎಂದು ಆರೋಪಿಸಲ್ಪಟ್ಟಾಗ ಈ ವ್ಯಾಪ್ತಿಗೆ ಬರುತ್ತಾರೆ. ಅವರನ್ನು ಬಾಲಾಪರಾಧಿಗಳು ಎಂದು ಕರೆಯಲಾಗುತ್ತದೆ. ಪಾಲನೆ ಮತ್ತು ರಕ್ಷಣೆ ಅಗತ್ಯವಿರುವ ಮಕ್ಕಳು, Children in need of care and protection. ಇವರಲ್ಲಿ ಅನಾಥರು, ಪರಿತ್ಯಕ್ತರು, ಬೀದಿ ಮಕ್ಕಳು, ಬಾಲಕಾರ್ಮಿಕರು, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರು ಮತ್ತು ಯಾವುದೇ ರೀತಿಯ ದುರುಪಯೋಗಕ್ಕೆ ತುತ್ತಾದ ಮಕ್ಕಳು ಸೇರಿರುತ್ತಾರೆ. ಮೂರು. ಕಾಯಿದೆಯಡಿಯಲ್ಲಿ ರಚಿಸಲಾದ ಸಂಸ್ಥೆಗಳು. ಬಾಲ ನ್ಯಾಯ ಮಂಡಳಿ, ಜುವನೈಲ್ ಜಸ್ಟಿಸ್ ಬೋರ್ಡ್, ಜೆಜೆಬಿ. ರಚನೆ. ಇದರಲ್ಲಿ ಒಬ್ಬ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಅಥವಾ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಮತ್ತು ಇಬ್ಬರು ಸಾಮಾಜಿಕ ಕಾರ್ಯಕರ್ತರು ಇರುತ್ತಾರೆ. ಇವರಲ್ಲಿ ಒಬ್ಬರು ಮಹಿಳೆಯಾಗಿರಬೇಕು. ಕಾರ್ಯ. ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳ ಪ್ರಕರಣಗಳನ್ನು ಇವರು ನಿರ್ವಹಿಸುತ್ತಾರೆ. ಈ ಮಂಡಳಿಯು ಮಕ್ಕಳನ್ನು ನ್ಯಾಯಾಲಯದ ಬದಲಾಗಿ ಮಕ್ಕಳ ಸ್ನೇಹಿ ವಾತಾವರಣದಲ್ಲಿ ವಿಚಾರಣೆ ನಡೆಸಿ ಅವರ ಭವಿಷ್ಯಕ್ಕೆ ಸೂಕ್ತ ನಿರ್ಧಾರಗಳನ್ನು ಕೈಗೊಳ್ಳುತ್ತದೆ. ಮಕ್ಕಳ ಕಲ್ಯಾಣ ಸಮಿತಿ, ಚೈಲ್ಡ್ ವೆಲ್ಫೇರ್ ಕಮಿಟಿ, ಸಿಡಬ್ಲ್ಯೂಸಿ. ರಚನೆ. ಇದರಲ್ಲಿ ಒಬ್ಬ ಅಧ್ಯಕ್ಷರು ಮತ್ತು ನಾಲ್ಕು ಸದಸ್ಯರು ಇರುತ್ತಾರೆ. ಇವರೆಲ್ಲರೂ ಮಕ್ಕಳ ಕಲ್ಯಾಣಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಪರಿಣತಿ ಹೊಂದಿರಬೇಕು. ಕಾರ್ಯ. ಪಾಲನೆ ಮತ್ತು ರಕ್ಷಣೆ ಅಗತ್ಯವಿರುವ ಮಕ್ಕಳ ಪ್ರಕರಣಗಳನ್ನು ಈ ಸಮಿತಿಗಳು ನಿರ್ವಹಿಸುತ್ತವೆ. ಈ ಮಕ್ಕಳನ್ನು ಪುನರ್ವಸತಿ ಗೃಹಗಳಿಗೆ ಕಳುಹಿಸುವುದು, ದತ್ತು ನೀಡಲು ಕ್ರಮ ಕೈಗೊಳ್ಳುವುದು ಮತ್ತು ಅವರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳುವುದು ಇದರ ಮುಖ್ಯ ಕಾರ್ಯವಾಗಿದೆ. ನಾಲ್ಕು. ಕಾಯಿದೆಯಡಿಯಲ್ಲಿರುವ ಗೃಹಗಳು ಮತ್ತು ಸಂಸ್ಥೆಗಳು.
ವೀಕ್ಷಣಾ ಗೃಹಗಳು, ಅಬ್ಸರ್ವೇಷನ್ ಹೋಮ್ಸ್, ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳನ್ನು ವಿಚಾರಣೆ ನಡೆಯುವ ಸಮಯದಲ್ಲಿ ತಾತ್ಕಾಲಿಕವಾಗಿ ಇರಿಸುವ ಸ್ಥಳ. ವಿಶೇಷ ಗೃಹಗಳು, ಸ್ಪೆಷಲ್ ಹೋಮ್ಸ್, ಅಪರಾಧ ಮಾಡಿದ ಮಕ್ಕಳಿಗೆ ಪುನರ್ವಸತಿ ಮತ್ತು ಸುಧಾರಣೆಗಾಗಿ ಇರಿಸುವ ಗೃಹಗಳು. ಇಲ್ಲಿ ಅವರಿಗೆ ಶಿಕ್ಷಣ, ಕೌಶಲ್ಯ ತರಬೇತಿ ಮತ್ತು ಮಾನಸಿಕ ನೆರವು ನೀಡಲಾಗುತ್ತದೆ. ಮಕ್ಕಳ ಗೃಹಗಳು, ಚಿಲ್ಡ್ರನ್ಸ್ ಹೋಮ್ಸ್, ಪಾಲನೆ ಮತ್ತು ರಕ್ಷಣೆ ಅಗತ್ಯವಿರುವ ಮಕ್ಕಳಿಗೆ ಆಶ್ರಯ, ಶಿಕ್ಷಣ ಮತ್ತು ಆರೋಗ್ಯ ಸೌಲಭ್ಯಗಳನ್ನು ಒದಗಿಸುವ ಸಂಸ್ಥೆಗಳು. ಮುಕ್ತ ಆಶ್ರಯ ಕೇಂದ್ರಗಳು, ಓಪನ್ ಶೆಲ್ಟರ್ಸ್, ಬೀದಿ ಮಕ್ಕಳಿಗೆ ತುರ್ತು ಆಶ್ರಯ ನೀಡುವ ಕೇಂದ್ರಗಳು. ಐದು. ಕಾಯಿದೆಯ ಪ್ರಮುಖ ವೈಶಿಷ್ಟ್ಯಗಳು. ಮಗುವಿನ ಗೌಪ್ಯತೆ, ಕಾನ್ಫಿಡೆನ್ಷಿಯಾಲಿಟಿ. ಈ ಕಾಯಿದೆಯಡಿಯಲ್ಲಿ ಬರುವ ಮಕ್ಕಳ ಗುರುತನ್ನು ಮತ್ತು ಅವರ ಮಾಹಿತಿಗಳನ್ನು ಗೌಪ್ಯವಾಗಿಡಬೇಕು. ಮಾಧ್ಯಮಗಳಲ್ಲಿ ಅವರ ಹೆಸರು, ಚಿತ್ರ ಅಥವಾ ಇತರ ವಿವರಗಳನ್ನು ಪ್ರಕಟಿಸುವುದನ್ನು ನಿಷಿದ್ಧಿಸಲಾಗಿದೆ. ಪುನರ್ವಸತಿ ಮೇಲೆ ಒತ್ತು, ಎಂಫೆಸಿಸ್ ಆನ್ ರಿಹ್ಯಾಬಿಲಿಟೇಷನ್. ಶಿಕ್ಷೆಗಿಂತ ಪುನರ್ವಸತಿ, ದತ್ತು, ಅಡಾಪ್ಷನ್, ಪೋಷಣಾ ಆರೈಕೆ, ಫಾಸ್ಟರ್ ಕೇರ್ ಮತ್ತು ಪ್ರಾಯೋಜಕತ್ವ, ಸ್ಪಾನ್ಸರ್ಶಿಪ್ ದಂತಹ ಮಾರ್ಗಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತದೆ. ಬಾಲಾಪರಾಧಿಗಳೆಂದು ಗುರುತಿಸುವುದಿಲ್ಲ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಅಪರಾಧಿಗಳು ಎಂದು ಕರೆಯುವುದಿಲ್ಲ. ಬದಲಾಗಿ ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳು ಎಂದು ಗುರುತಿಸಲಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬಾಲ ನ್ಯಾಯ ಕಾಯಿದೆ ಎರಡು ಸಾವಿರ ಮಕ್ಕಳನ್ನು ಅಪರಾಧ ವ್ಯವಸ್ಥೆಯಿಂದ ಹೊರಗಿಟ್ಟು ಅವರನ್ನು ರಕ್ಷಿಸಲು, ಅವರ ಹಕ್ಕುಗಳನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಉತ್ತಮ ಪ್ರಜೆಗಳನ್ನಾಗಿ ರೂಪಿಸಲು ನೆರವಾಗುತ್ತದೆ. ಈ ಕಾಯಿದೆಯು ಮಕ್ಕಳನ್ನು ಸೂಕ್ಷ್ಮತೆಯಿಂದ ಪರಿಗಣಿಸಿ ಅವರ ಕಲ್ಯಾಣವೇ ಪ್ರಮುಖ ಎಂದು ಪ್ರತಿಪಾದಿಸುತ್ತದೆ.